ಮಾಡ್ತಿರೋದು ಇಡೀ ಸ್ಟೇಟಿಂದ apprentice I T I pass ಆದ ಮಕ್ಕಳು ಮೂವತ್ತು ಸಾವಿರ ಕ್ಯಾಂಡಿಡೇಟ್ಸ್ ರಿಜಿಸ್ಟ್ರೇಷನ್ ಆಗಿದೆ in the portal. I T I ಮಕ್ಕಳು ಫೋಕಸಿಂಗ್ ನಮ್ಮ ಡಿಪಾರ್ಟ್ಮೆಂಟಿಂದ. ಸೊ ಅಲ್ಲಿ ಎಲ್ಲೂ ನೋಡಿದೆ, ಎಲ್ಲ ಫುಲ್ಲು ನಾವು ಫೋಕಸ್ ಮಾಡಿದ್ರೆ ಅರೌಂಡ್ ಸಿಕ್ಸ್ ತೌಸಂಡು ಬರುತ್ತೆ. ಸೊ ಇನ್ ಅವರ್ ಡಿಪಾರ್ಟ್
ಅದಕ್ಕೆ ಅವ್ರು ಏನು ಮಾಡಿದ್ದಾರೆ, ಅಪ್ರೆಂಟಿಸ್ ಅಂತ ಹೇಳಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್, ಒಂದು ಇಂಡಸ್ಟ್ರಿ ನಾವು ಹೋದಾಗ ಅಲ್ಲಿ ಏನಾಗಿದೆ, ಏಳ್ನೂರು ಜನ ತೊಗೊಂಡಿದ್ದಾರೆ, ಅಪ್ರೆಂಟಿಸ್ ಒಂದೂ ತಗೊಂಡಿಲ್ಲ. ಇಲ್ಲಿ ನಿಮ್ಮ ಲೆಕ್ಕದಲ್ಲಿ ಏನು ಬರ್ತಾ ಇದೆ, ನಿಲ್ ಅಂತ ಬರ್ತಾ ಇದೆ. ಬಟ್ ಅಲ್ಲಿ ಅಲ್ಲಿ ಎಚ್ ಆರ್ ಏನು ಹೇಳ್ತಾರೆ ಅಂದರೆ, ಇಲ್ಲ ಸರ್, ತೊಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ನಮಗೆ ಈ ಥರ ಮಿಸ್ಗೈಡ್ ಆಗ್ತಾ ಇದೆ. ಏನು ನಮ್ಮ ಕಮಿಷನರು ನೋಡಲ್ ಆಫೀಸರ್, ಇಡೀ ಕ- ಕರ್ನಾಟಕದಲ್ಲಿ ನೋಡಲ್ ಆಫೀಸರ್ ನಮ್ಮ ಕಮಿಷನರು. I T I ಹಾಗೂ ಮತ್ತು ಡಿಪ್ಲೊಮಾ ಕಾಲೇಜಿಗೂ ಮತ್ತು ಡಿಗ್ರಿ ಕಾಲೇಜಿಗೂ ಅಪ್ರೆಂಟಿಸ್ಗೆ ನೋಡಲ್ ಆಫೀಸರ್ ಅವರು. ಸೊ ತಿಂಗಳಿಗೆ ಒಂದ್ಸರಿ ಆನ್ಲೈನ್ ಮೀಟಿಂಗ್ ನಡೀತಾ ಇರುತ್ತೆ ನಮಗೆ. ಅದಕ್ಕೆ ನಾವು ದಯವಿಟ್ಟು ಇದನ್ನ ಎಚ್ ಆರ್ಗಳು ದಯವಿಟ್ಟು ನೀವುಗಳು ಇದು ಇಂಡಿವಿಜುವಲ್ ಆಗಿ ಇಂಟ್ರೆಸ್ಟ್ ತೊಗೊಂಡು ನಾವು ನೆಕ್ಸ್ಟ್ ದಿನಗಳಲ್ಲಿ ಪ್ರತಿಯೊಬ್ಬರನ್ನ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳನ್ನ ಮೀಟ್ ಮಾಡ್ತೀವಿ. ದಯವಿಟ್ಟು ಸೀರಿಯಸ್ ತಗೋಬೇಕಾಗುತ್ತೆ ನಾವು. ಯಾಕೆಂದ್ರೆ ಇಲ್ಲಿ ಎಚ್ ಆರ್ಗಳಿಗೆ ಮಾತ್ರ ಪರ್ಮಿಷನ್ ಕೊಡ್ತೀವಿ.
ಮೊದಲು ಮ್ಯಾನ್ಯುಯಲ್ ಇತ್ತು. ಮ್ಯಾನ್ಯುಯಲ್ ಕಾಂಟ್ರಾಕ್ಟ್ ರಿಜಿಸ್ಟರ್ ಮಾಡ್ತಿದ್ದೋ, ಕಳಿಸ್ಕೊಡ್ತು, ರಿಜಿಸ್ಟ್ರೇಷನ್ ಮಾಡ್ತು, ಅಪ್ರೂವ್. ನೀವು ಡೆಸಿಗ್ನೇಟೆಡ್ ಟ್ರೇಡಲ್ಲೇ ತಗೋಬೇಕು ಮಕ್ಕಳನ್ನ. Designated means I T ಆದ ಮಕ್ಕಳನ್ನ ಅದೇ ಟ್ರೇಡಲ್ಲಿ ಟ್ರೈನಿಂಗ್ ಮಾಡ್ಕೋಬೇಕು. ಆವಾಗ ನಮಗೆ ಪರ್ಸೆಂಟೇಜ್ ಇಂಪ್ರೂವ್ ಆಗುತ್ತೆ, I T I ಮಕ್ಳಿಗೂ ಒಂದು ಅನುಕೂಲ ಆಗ್ತದೆ.
ಬೇಸಿಕ್ಕಾಗಿ ನಮ್ಮ I T ಐಗಳಲ್ಲಿ ಕೊಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಶಾರ್ಪನಿಂಗ್ ಆಗಬೇಕು ಅಂದರೆ, ಯಾವುದೇ ಇದಾದ್ರೂ ಆ ಸ್ಕಿಲ್ ತುಂಬ ಶಾರ್ಪನ್ ಆಗಬೇಕು ಅಂತಂದರೆ ಅದಕ್ಕೆ ಅಪ್ರೆಂಟಿಶಿಪ್ ಅಪ್ರೆಂಟಿಶಿಪ್ಪು ತುಂಬ ಅವಶ್ಯಕತೆ ಇದೆ. ಈಗ ಅಪ್ರೆಂಟಿಸ್ ಮಾಡಿದಂಥ ವ್ಯಕ್ತಿ I T I ಮಾಡಿ ಯಾವುದೇ ಒಂದು ಪಿ ಎಚ್ ಡಿ ಹೋಲ್ಡರ್ಗೆ ಏನು ಕಡಿಮೆ ಇರಲ್ಲ.
ಆಸ್ ಅ ಪ್ರಿನ್ಸಿಪಲ್ ನಾನು ಅಬ್ಸರ್ವ್ ಮಾಡಿರೋದು ಏನಂದರೆ, ಎರಡು ಸೈಡು ನಾನು ನೋಡಿದ್ದೀನಿ. ಕೆಲವು ಇಂಡಸ್ಟ್ರೀಸ್ ತುಂಬ ಆ್ಯಕ್ಟಿವ್ ಆಗಿ ನಮಗೆ ಬೇಕೇ ಬೇಕು ಮಕ್ಕಳು ಅಂತ they will come to I T I. I T ಐನಲ್ಲಿ ಬಂದು ಕೂತ್ಕೊಂಡು ನಮ್ಮ ಸ್ಟಾಫ್ಗೆಲ್ಲ, ನನಗೆ ನಮ್ಮ ಸ್ಟಾಫ್ಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ನಾವು ಒಂದಿಷ್ಟು ಹೆಲ್ಪ್ ಮಾಡ್ತೀವಿ ಅವ್ರಿಗೆ ಅಪ್ರೆಂಟಿಸ್ ತಗೊಳ್ಳೋಕ್ಕೆ. ಆ್ಯಂಡ್ ಫ್ಯೂ ಇಂಡಸ್ಟ್ರೀಸ್ ನಾವು ಫೋನ್ ಮಾಡಿದ್ರು ರಿಸೀವ್ ಮಾಡಲ್ಲ. Also big I T I and ಮೈಸೂರಲ್ಲಿ ದೊಡ್ಡ I T I ನಮ್ದು N R Mohalla government I T I Mysuru, around thousand apprentice ಅಂತ ಕರ್ಕೊಳ್ಳೋದು ಅವ್ರಿಗೆ.
ನಿಮ್ಮ ಕೈಗಾರಿಕೆ ಅಭಿವೃದ್ಧಿ ಆಗ್ಬೇಕಂದ್ರೆ ಅಲ್ಲಿರುವಂಥ ಮ್ಯಾನ್ ಪವರ್ ಮೇಲೆ ನಿಂತಿದೆ. ಅಲ್ಲಿರೋ ಮ್ಯಾನ್ ಪವರ್ ಅಂತಂದ್ರೆ again back to our I T I ಮೇಲೆ ಇದೆ. I T I pass ಆದ ಮಕ್ಕಳಿಗೆ ನೂರ ಎಂಬತ್ತೊಂದು ಟ್ರೇಡ್ಗಳಿದೆ. ಯಾವ್ದಾರ ಒಂದು ಟ್ರೇಡಲ್ಲಿ ಅಪ್ರೆಂಟಿಶಿಪ್ ಫಿಟ್ ಇನ್ ಆಗಬೇಕು.
ಅಡ್ವೈಸರ್ ಫಾರ್ ಡಿವಿಷನ್ ಆಫೀಸ್ ಏನು ನಮ್ಮ ಆಚೆ ಎಲ್ಲ ತ್ರಿಬಲ್ ಎಗಳು ಮತ್ತು ನೀವು ಡೈರೆಕ್ಟಾಗಿ ಅಪ್ರೂವಲ್ ಬಗ್ಗೆ ಏನಾದ್ರೂ ವಿಚಾರಿಸಿದಾಗ ನಮ್ಮಲ್ಲಿ.
ನಮ್ಮ ಜೊತೆಗೆ.
Some of the important topics like.
Somashekar ನನ್ನ ಹೆಸರು. ಮೈಸೂರು ಜಿಲ್ಲೆ ಮತ್ತು ಕೊಡಗು ಜಿಲ್ಲೆ ಅಪ್ರೆಂಟಿಸ್ಶಿಪ್ ವಿಭಾಗದ ಶಿಶುಕು ವಿಭಾಗದ ನೋಡಲ್ ಅಧಿಕಾರಿ ನಾನು. ಈ ಈ ದಿನದ ಕಾರ್ಯಕ್ರಮ ಸರ್ಕಾರದ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಮಹತ್ವಪೂರ್ಣ ಕಾರ್ಯಕ್ರಮ ಆಗಿರ್ತದೆ. ಇದು ಪ್ರೈಮ್ ಮಿನಿಸ್ಟರ್ ಅಪ್ರೆಂಟಿಸ್ಶಿಪ್ ಇಂಟರ್ನ್ಶಿಪ್ ಮತ್ತು NAPS, National Apprenticeship Promotion Scheme, ಇದ್ರ ಬಗ್ಗೆ ಅರಿವು ಕಾರ್ಯಕ್ರಮಗಳನ್ನ ನಾವು ಮೈಸೂರು ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಇದರಲ್ಲಿ ಮೈಸೂರಿನ ಪ್ರಖ್ಯಾತ ಉದ್ಯಮಿಗಳು ಸು ಸರಿಸುಮಾರು ಐವತ್ತರಿಂದ ಅರುವತ್ತು ಕಂಪನಿಗಳು, ಮಾನವ ಸಂಪನ್ಮೂಲ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈ ಕಾರ್ಯದಲ್ಲಿ ಏನು I T I ಮಕ್ಕಳುಗಳು ಪಾಸ್ ಆದ ಮೇಲೆ ಅವರು ಮುಂದಿನ ಜೀವನನ ರೂಪಿಸ್ಕೊಳ್ಳಿಕ್ಕೆ ಈ ಕಾರ್ಯಕ್ರಮ ತುಂಬ ಅನುಕೂಲ ಆಗ್ತದೆ. ಏಕೆಂದರೆ I T ಐನಲ್ಲಿ ಅವ್ರು ಏನು ಓದಿರ್ತಾರೆ, ಅದನ್ನು ಅವ್ರು ಶಾರ್ಪನಿಂಗ್ ಆಗಲಿಕ್ಕೆ ಆನ್ ಜಾಬ್ ಟ್ರೈನಿಂಗ್ ಥರ ಈ ಇಂಡಸ್ಟ್ರೀಸ್ಗಳಲ್ಲಿ ಸರ್ಕಾರದ ನಿಯಮಾನುಸಾರ ಅದನ್ನು ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕಾಗ್ತದೆ. ಆ ಅರುವತ್ತು ನಾಲ್ಕು ಕಂಪನಿಗಳು ಮೈಸೂರು ಜಿಲ್ಲೆಯಾದ್ಯಂತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾವೆ. ಅದರದ ಮಾನವ ಸಂಪನ್ಮೂಲ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ತರಬೇತಿದಾರರು ಸರಿಸುಮಾರು ಹದಿನೈದರಿಂದ ಇಪ್ಪತ್ತು ತರಬೇತಿದಾರರುಗಳಿದ್ದಾರೆ. ಮತ್ತು ಮೈಸೂರು ಜಿಲ್ಲೆಯ ನೋಡಲ್ ಆಫೀಸರ್ಸ್ಗಳ್ಸು ಮತ್ತು ಅಪ್ರೆಂಟಿಸ್ಶಿಪ್ ಅಡ್ವೈಸರ್ಸ್ಗಳು, ಪಾ ಪ್ರಾಚಾರ್ಯರುಗಳು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಈಗ I T I ಮಾಡಾದ ಮೇಲೆ ಅವರಿಗೆ ಅವ್ರದ್ದೇ ಆದ ಟ್ರೇಡ್ನಲ್ಲಿ, ಬ್ರ್ಯಾಂಚ್ನಲ್ಲಿ ಅವರಿಗೆ ಮಾಹಿತಿಗಳನ್ನ ನಾವು ಕೊಟ್ಟಿರ್ತೀವಿ. ಒಂದು ವರ್ಷದ ಟ್ರೇಡ್ ಆಗಿರ್ಬೋದು, ಎರಡು ವರ್ಷದ ಟ್ರೇಡ್ ಆಗಿರ್ಬೋದು. ಆ ತರಬೇತಿ ಪಡೆದಾದ ಮೇಲೆ ಅವರಿಗೆ ಕಾರ್ಖಾನೆಗಳ ಮಾಹಿತಿ ಇರಲ್ಲ ಅವರಿಗೆ. ಕಾರ್ಖಾನೆಗಳಿಗೆ ಇವರು ಬೇಸಿಕ್ ನಾಲೆಡ್ಜ್ನಲ್ಲಿ ಪಡ್ಕೊಂಡವರು ಈಗ ಅಡ್ವಾನ್ಸ್ ಟ್ರೈನಿಂಗ್ ಒಂದು ವರ್ಷದ ಈ ಅಪ್ರೆಂಟಿಸ್ಶಿಪ್ ಕಾರ್ಯಕ್ರಮದಲ್ಲಿ ಭಾಗವಾದರೆ ಅವರು ನಿಜ ಜೀವನದ ಸ್ಕಿಲ್ಡ್ ಲೇಬರ್ ಆಗಿ ಕನ್ವರ್ಟ್ ಆಗಿ ಮುಂದಿನ ದಿನಗಳಲ್ಲಿ ಅವರು ಉದ್ಯೋಗಿಗಳಾಗಿ ಅವರು ದ ಪ್ರಗತಿ ಹೊಂದಲಿಕ್ಕೆ ಅನುಕೂಲ ಆಗ್ತದೆ ಅಂತ.
ಹೆಸರು ಮಂಜುಳಾ ಅಂತೇಳಿ, ಜಂಟಿ ನಿರ್ದೇಶಕರು, ವಿಭಾಗೀಯ ಕಚೇರಿ, ಮೈಸೂರು. ಸೊ ನಮಗೆ ಎಂಟು ಜಿಲ್ಲೆಗಳು ಬರ್ತವೆ ಈ ಆಫೀಸಿಗೆ ಸಂಬಂಧಪಟ್ಟ ಈ ಕಚೇರಿಗೆ. ಎಂಟು ಜಿಲ್ಲೆಯಲ್ಲಿ ಮೈಸೂರು ಜಿಲ್ಲೆನೇ ತುಂಬ ಕಾರ್ಖಾನೆಗಳು, ಉದ್ಯಮಿಗಳು ಜಾಸ್ತಿ ಇರೋದು. ಸೊ ಇಲ್ಲಿ ಒಂದು ಲೆವೆಲಲ್ಲಿ ಹೋದಾಗ ನಮ್ಮ ಮಕ್ಕಳು ಏನು I T I ಮಕ್ ಪಾಸ್ ಆಗ್ತಾರೆ, I T I N T C ಅಂತ ಏನು ಸರ್ಟಿಫಿಕೇಟ್ ಅವಾರ್ಡ್ ಆಗ್ತಾರೆ, ಅದು ಒಂದು ಸ್ಕಿಲ್ ಲೆವೆಲಲ್ಲಿ ಇಂಡಸ್ಟ್ರೀಸ್ಗೆ ಹೋದಾಗ ಅದು ಅಪೂರ್ಣ. ನ್ಯಾಷನಲ್ ಟ್ರೇಡ್ ಅಪ್ರೆಂಟಿಸ್ಶಿಪ್ ಸರ್ಟಿಫಿಕೇಟ್ ಏನು ಅವಾರ್ಡ್ ಆಗ್ತದೆ ಒಂದು ವರ್ಷಕ್ಕೆ ಅವ್ರು ಟ್ರೈನಿಂಗ್ ಮಾಡ್ತು ಅಂದರೆ ಒಂಥರ finished products for the society. So ಅಲ್ಲಿ ಒಂದು ನಮ್ಮ ಸ್ಟ್ಯಾಚ್ಯುಟರಿ ಆ್ಯಕ್ಟ್ ಒಂದಿದೆ, ನಮ್ಮ ಇಂಡಸ್ಟ್ರೀಸು ಅದನ್ನು ನಮ್ಮ ಮಕ್ಕಳಿಗೆ ನಾವು ಅಪ್ರೆಂಟಿಸ್ನಲ್ಲಿ ಎನ್ರೋಲ್ ಮಾಡಲೇಬೇಕು. I T I ಮಕ್ಕಳೇ ಆಗಲಿ, ಗ್ರ್ಯಾಜುಯೇಟ್ಸೇ ಆಗ್ಬೋದು ಅಥವಾ ಡಿಪ್ಲೊಮೊದವರೇ ಆಗ್ಬೋದು. ಸೊ ಇದು ಒಂದು ಸ್ಟ್ಯಾಚ್ಯುಟರಿ ಆ್ಯಕ್ಟ್ ಆಗಿರೋದ್ರಿಂದ ಸಮಾಜಕ್ಕೆ ಒಂದು ನಿಯಮಬದ್ಧವಾಗಿ ರೂಲ್ಸ್ ಪ್ರಕಾರ ಅವರು ಒಂಥರ ಫಿನಿಶ್ಡ್ ಪ್ರಾಡಕ್ಟಾಗಿ ಒಂದು ನಮ್ಮ government agency K S I D C ಆಗ್ಬೋದು, ಕೆ ಇ ಬಿ ಆಗ್ಬೋದು, ಮತ್ತು ನಮ್ಮ ನಮ್ಮ ಡಿಪಾರ್ಟ್ಮೆಂಟೇ ಆಗ್ಬೋದು, N T C plus N A C ಆಯಿತು ಅಂದರೆ ಈಗ ಪಾಠ ಮಾಡುವಂಥ ಜೆ ಟಿ ಓಸ್ಗೂ ಸಹ ಅವ್ರಿಗೆ ಅರ್ಹತೆ ಇರುತ್ತೆ ಅಪಾಯಿಂಟ್ಮೆಂಟ್ ತೊಗೊಳಕ್ಕೆ. ಬೆಮ್ಮೆಲ್ಲು, ಬಿ ಎಚ್ ಎಲ್ಲು, ರೈಲ್ವೇಸು, ಇಸ್ರೋ ಇಂಥದ್ದು ಕಡೆಲ್ಲ ಒಂದು ಒಳ್ಳೆ opportunities N T C plus N A C certificate ಆಗೋದ್ರಿಂದ ತುಂಬ ಉಪಯುಕ್ತ ಆಗುತ್ತೆ. ಬಟ್ ಎಲ್ಲ ಹೊಸಬ್ರು ಎಚ್ ಆರ್ಸ್ಗಳಿದ್ದಾರೆ, ಲೇಬರ್ ಕಾಂಟ್ರಾಕ್ಟ್ಸ್ ಕೊಡ್ತಾ ಇದ್ದಾರೆ, ನಮ್ಮ ಮಕ್ಕಳಿದ್ದಾರೆ. ಆದರೆ ನಮ್ಮ ಆರಾಧ್ಯ ಹೇಳ್ದಂಗೆ ಏನು ಫೀಲ್ಡಲ್ಲಿರೋ ಮಕ್ಕಳು ಪೋರ್ಟಲ್ ಒಳಗೆ ಬರ್ತಾಯಿಲ್ಲ ರಿಜಿಸ್ಟ್ರೇಷನು. ಸೊ ಅದೊಂಥರ ಲೀಗಲೈಸ್ ಆಯಿತು ಅಂದರೆ ಇಂಡಸ್ಟ್ರೀಸ್ಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು, ನಮ್ಮ ಆಫೀಸ್ಗೂ ಒಳ್ಳೆಯದು. ಮತ್ತು ಇದನ್ನು ಉತ್ತೇಜನ ಮಾಡಲಿಕ್ಕೆ ನಮಗೆ ರಿಯಂಬರ್ಸ್ಮೆಂಟು ಕೂಡ ಸಹ ಸರ್ಕಾರದಿಂದ ಕೊಡ್ತಾಯಿದೆ. ಸೆಂಟ್ರಲ್ ಗೌರ್ಮೆಂಟಿಂದ ಒಂದೂವರೆ ಸಾವಿರ ಒಂದು ಟ್ರೈನಿಂಗ್ ಒಂದು ತಿಂಗಳಿಗೆ. ಅದೇ ಥರ ನಮ್ಮ ರಾಜ್ಯ ಸರ್ಕಾರದಿಂದನೂ ಒಂದು ಸಾವಿರದ ಐನೂರು ರೂಪಾಯಿ ಒಂದು ಹುಡುಗನಿಗೆ ಪ್ರತಿ ತಿಂಗಳು. ಸೊ ಆ ಥರ ಉತ್ತೇಜನ ಮಾಡಲಿಕ್ಕೆ ನಮ್ಮ ಅಪ್ರೆಂಟಿಸ್ ಆ್ಯಕ್ಟನ್ನು ಉತ್ತೇಜನ ಮಾಡಲಿಕ್ಕೆ ಇಷ್ಟೆಲ್ಲ ಪ್ರೋಗ್ರಾಮ್ಸ್ ಮಾಡ್ಕೋತಾ ಇದೆ. ಇದು ಜಿಲ್ಲಾವಾರು ಎಂಟು ಜಿಲ್ಲೆಯಲ್ಲೂ ನಡೀತಾ ಇದೆ. ಈಗಾಗಲೇ ಮಂಡ್ಯ ಜಿಲ್ಲೆಯಲ್ಲಾಗಿದೆ, ಚಾಮರಾಜನಗರ ಜಿಲ್ಲೆಯಲ್ಲಾಗಿದೆ, ಇವತ್ತು ನಮ್ಮದು ಮೈಸೂರಲ್ಲಿ ಆಗ್ತಾಯಿದೆ. ಇನ್ನೊಂದು ಐದು ಜಿಲ್ಲೆದು ಹಾಸನ್ನು, ದಕ್ಷಿಣ ಕನ್ನಡ, ಉಡುಪಿ, ಮಡಿಕೇರಿ, ಚಿಕ್ಕಮಗಳೂರು ಇಷ್ಟು ಬಾಕಿ ಇದೆ. ಇನ್ನು.